ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿ ಕಂದಾಯ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಸಾರ್ವಜನಿಕರಿಂದ ಹಲವು ಮನವಿಗಳನ್ನು ಸ್ವೀಕರಿಸಿ ತಕ್ಷಣವೇ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚನೆ ನೀಡಿ ಕೆಲವು ಸಮಸ್ಯೆಗಳನ್ನು ಪರಿಹರಿಸಿದರು. ಸಮಾರಂಭದಲ್ಲಿ ಸಂಸದ ಶ್ರೇಯಶ್ ಎಂ ಪಟೇಲ್, ಶಾಸಕರು ಕೆಎಂ ಶಿವಲಿಂಗೇಗೌಡ, ಎಚ್ಪಿ ಸ್ವರೂಪ್, ಜಿಲ್ಲಾಧಿಕಾರಿ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಪಂ ಸಿಇಒ ಬಿಆರ್ ಪೂರ್ಣಿಮಾ, ಪೌರಾಯುಕ್ತ ಹೇಮಲತಾ, ಕಮಾಲ್ ಕುಮಾರ್ ಹಾಗೂ ಇತರರು ಹಾಜರಿದ್ದರು.
JDLR ಇದಾರ? ಏನ್ರಿ ಇವ್ರದ್ದು ಸಮಸ್ಯೆ ಇದೇನು?
ಎಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ಸರ್.
ಖಾತಾ ಅಂದ್ರೆ ಮುನ್ಸಿಪಲ್ ಖಾತಾ ಇದೆ, ಆ ಜಾಗಕ್ಕೆ ಸರ್ವೆ ಮಾಡಿ ಅಂತ ಇವ್ರು ಕೇಳ್ತಾವ್ರೆ. ಇಲ್ಲ, ರೆಕಾರ್ಡ್ ನೋಡ್ಬಿಟ್ಟು ಅವ್ರು ಏನು JDLR ಅಂದ್ರೆ ಅದು ಒಂದು ಕೋರ್ಟ್ ಇದ್ದಂಗೆ. JDLR court ಅಲ್ಲಿ ನೀನು ಅಪೀಲ್ ಹಾಕು, ಅವ್ರು ಏನ್ ನಿನ್ ರೆಕಾರ್ಡ್ ನೋಡ್ಬಿಟ್ಟು ಏನ್ ಆದೇಶ ಮಾಡ್ತಾರೆ ಆಮೇಲೆ ಉಳಿದಿದ್ದು. ಕರೆಕ್ಟ್ ಏನಮ್ಮ? ಏನ್ರಿ? ಬೇರೆ ಏನಾದ್ರು ಇದೆಯಾ ನಮ್ದು? ಮತ್ತೆ JDLR ಯಾಕೆ ಹೇಳ್ತಾ ಇದ್ದೀರಿ? ಸಿವಿಲ್ ಕೋರ್ಟ್ ಹೋಗ್ಬೇಕಾ? JDLR powers ಇದೆಯಾ?
ಸರ್, 19 ಮಂದಿ ಸರ್. ಮತ್ತೆ
ಈಗ ಏನಾಯ್ತು ಸರ್ ಇದಕ್ಕೆ? ನೆಕ್ಸ್ಟ್ ಸ್ಟೆಪ್ ಏನು? ಲೀಗಲ್ ಸ್ಟೆಪ್? ಕ್ಯಾನ್ಸಲೇಷನ್ ನೇರವಾಗಿ ಸಿವಿಲ್ ಕೋರ್ಟ್ ಹೋಗ್ಬೇಕಾ ಅಥವಾ JDR ಹತ್ರ ಹೋಗಿ ಆಮೇಲೆ ಸಿವಿಲ್ ಕೋರ್ಟ್ ಹೋಗ್ಬೇಕಾ?
ಸರ್, ಆಗಿಲ್ಲ ಸರ್, ಆಗಿಲ್ಲ ಸರ್.
ಕೋರ್ಟಿಗೆ ಹೋಗಪ್ಪ ಅಂತ.
ಸರ್, 16
ಕಂಪ್ಲೇಂಟ್ ಅಲ್ಲ, ಕೇಸ್ ಕೊಡಿ.
ಕಳ್ಸೋರ ನಾನು ಮಾಡ್ಕೊಡ್ಬೇಕಾ? ಗುರುವಾರ ಮಾಡ್ತೀನಿ, ನಾಳೆ ಊರಿಗೆ ಹೋಗ್ತೀನಿ. ಅದಾಕಿ ಕೊಡ್ತಕ್ಕತ್ತೀನಿ.
MLA ಬರಕ್ಕೆ ಹೇಳಿದ್ದು ಬೇಡ, ನೀವೇ ಹೇಳಿದ್ಮೇಲೆ.
ಬಿಡು, ಕೊಡ್ತಕ್ಕತ್ತೀನಿ ನಡಿ.
ಚೆಕ್ ಮಾಡಿದ್ದೀರಾ? ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಅಥವಾ ತೋಪಲ್ಲಿ ಏನಾದ್ರು ಮಂಜೂರು ಮಾಡೋರ? ಈಗ ಏನು ಮರ ಕಡಿಯೋದು ಈಗ?
ಎಷ್ಟು ಮರ ಇದಾವೆ?
ಸ್ವಲ್ಪ ಮರ ಇದಾವೆ ಎಲ್ಲ.
ಅಲ್ಲ, ನೀವು ಅಲ್ಲ, ಮರ ಇದ್ರೆ ನೀವು ಸಾಗುವಳಿ ಹೆಂಗೆ ಮಾಡಿದ್ದೀರಿ ಅಂತ ಸಾಬೀತು ಅಲ್ಲಿಗೆ. ಅಲ್ಲಿಗೆ ಅಲ್ಲೇ ಪ್ರೂಫ್ ನೀವು ಸಾಗುವಳಿ ಇಲ್ಲ ಅಂತ.
ನಮ್ ಜಾಗಕ್ಕೆ ಬಂದು ನೆಟ್ಟಿದ್ದಾರೆ ಸರ್.
ಯಾಕೆ ನಿಮ್ ಜಾಗಕ್ಕೆ ಬರ್ರಿ? ನಿಮ್ ಜಾಗ ಎಲ್ಲಿದೆ ಅಲ್ಲೋಗಿ ನೀವು.
ನಮ್ಮ ಜಾಗಕ್ಕೆ
ಫಾರೆಸ್ಟರ್ ಗಿಡ ನೆಟ್ಟಿರೋ ಜಾಗಕ್ಕೆ ನೀವ್ ಯಾಕೆ ಹೋಗ್ತೀರಿ?
ಗಿಡ ನೆಟ್ಟಿರೋದು ಅಂದ್ರೆ ಅವ್ರು ಬಂದು ನೆಟ್ಟಿರೋ ಸರ್ ನಮ್ದು ಆದ್ಮೇಲೆ.
ನಿಮ್ಗೆ ಆದ್ಮೇಲೆ ಹೆಂಗ್ ನಡಕ್ ಬಿಟ್ರಿ? ಸುಮ್ನೆ ಕತೆ ಹೇಳ್ಬೇಡ್ರಿ.
ಉಡುಗೊರೆ ಮಾಡ್ಕೊಂಡು ಉಡುಗೊರೆ ಆಗಿ ಜಮೀನು ಹೋಗಿದೆ ನನಗೆ.
ಆ
ಅವ್ರು
ರೀ,
ಬಂದಕ್ಕೆ ಹೋಗಿ ಜಮೀನು
ಹಂಗಾದ್ರೆ ಇದೇನು ನಿಮ್ಗೆ HRP land ಅಥವಾ ಇದು?
HRP HRP.
ಆಯ್ತು, ಪಕ್ಕದಲ್ಲಿ ಜಾಗ ಇದ್ರೆ ಅಲ್ಲಿ ಕೂರ್ಸಪ್ಪ. ಈಗ ಗಿಡ ಕಟ್ ಮಾಡೋದ್ ಬಿಟ್ಟು, ಗಿಡ ನೆಟ್ಟದ್ ಬಿಟ್ಟು ಏನಾದ್ರು ಉಳಿದಿದ್ಯಾ ಅಲ್ಲಿ ಜಾಗ? ಏನ್ ಕರೆಕ್ಟ್ ಆಗಿ ತಿಳ್ಕೊ. ಯಜಮಾನ್ರು ಹಿಂಗ್ ಕೇಳಿದ್ರೆ ಹಿಂಗ್ ಹೇಳ್ತಾರೆ, ಹಂಗ್ ಕೇಳಿದ್ರೆ ಹಿಂಗ್ ಹೇಳ್ತಾರೆ. ಹಿಂಗೆ ನಮ್ಮನ್ನೇ ಆಟ ಆಡಿಸ್ತಿರ್ತೀವಿ.
ಮಾಡಿದೆ ಕಾಲನ್ನು ಕೇಳಿಸೋದಕ್ಕೆ ಹೋರಾಟ ಮಾಡಿ.
ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ಹೈಸ್ಕೂಲ್ ಟೀಚರ್. ನಮ್ಮ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಗೆ ಬಂದು 4.5 ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ. ಒಂದು ಸಿಂಗಲ್ ಏನೂ ಕೆಲಸ ಮಾಡಿಲ್ಲ ಇದುವರೆಗೆ. ತಮ್ಮ ಗಮನಕ್ಕೂ ನಾನು ಒಂದ್ಸರಿ ತಂದಿದ್ದೀನಿ. ಮೇಡಮ್ ಅವ್ರ ಗಮನಕ್ಕೂ ತಂದಿದ್ದೀನಿ, DC madam ಅವ್ರ ಗಮನಕ್ಕೆ ತಂದಿಲ್ಲ. ನಿನ್ನೆ ನವೀನ್ ರಾಜ್ ಸಿಂಗ್ ಅವರು ನಿನ್ನೆ ಬಂದಿದ್ದಾರೆ ಸ್ಪಾಟ್ಗೆ. ನಿನ್ನೆ ಬಂದು ಸ್ಟೇಡಿಯಂ ಎಲ್ಲ ವಿಸಿಟ್ ಮಾಡಿದ್ದಾರೆ. ಅವ್ರನ್ನ ಇಮಿಡಿಯೇಟ್ ರಿಲೀವ್ ಮಾಡಬೇಕು ಅಂತ ಮೇಡಮ್ಗೂ ಹೇಳಿದಾರಂತೆ. ನಮಗೆ ಗೊತ್ತಿಲ್ಲ, ನಮಗೆ ಬೇರೆ ಕಡೆಯಿಂದ ಬಂದಂಥ ಮಾಹಿತಿ. CEO madam ಹೇಳಿದ್ದಾರೆ.
ಚೇಂಜ್ ಮಾಡಿ.
2 ತಿಂಗಳು ಅವರು ರಿಲೀವ್ ಆಗಿ
ವರ್ಗಾವಣೆ ಆಗಿದ್ದರು ಮತ್ತೆ ಇಲ್ಲಿಗೆ ಬಂದಿದ್ದಾರೆ.
2 ಮಂತ್ಸ್ ರಿಲೀವ್ ಆಗಿ ಹೋಗಿದ್ರು
ಹೆಂಗ್ರಿ ಮತ್ತೆ ಬಂದ್ರು ಅವರು?
ಸರ್.
ಮತ್ತೆ
ಮನು ಕುಮಾರ್
ಸರ್,
ಹೆಂಗ್ ಬಂದ್ರಿ?
ಅನ್ನೋರ್ನ.
ಡಯಟಿಗೆ ಬಂದಿದ್ರಲ್ಲ ಸರ್, ಅದರಿಂದ ಚಾರ್ಜ್ಗೆ ಹಾಕಿದ್ರು.
ಅವ್ರಿಗೆ ಯಾಕ್ರಿ ಚಾರ್ಜ್? ಅವ್ನ ಡಯಟ್ಗೂ ಇದಕ್ಕೂ ಇದಕ್ಕೂ ಏನು ಸರ್?
ಆಮೇಲೆ ರಶ್ಮಿ ಮಹೇಶ್ ಮೇಡಮ್ ಅವರು ಆದೇಶ ಹೊರಡಿಸಿದ್ದಾರೆ, ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬೇರೆ ಡಿಪಾರ್ಟ್ಮೆಂಟ್ಗೆ ವರ್ಗಾವಣೆ ಮಾಡಬಾರ್ದು ಅಂತ.
ಹೌದು, ನಾನು ಇಲ್ಲಿ KDP ಮೀಟಿಂಗಲ್ಲಿ ಇದ್ದೆ. ನಾವು ಇಡ್ಲಿ ಬಡಿ ಕಂತ ಇದ್ದೆ ಒಂದು ಓವರ್ ಆಯ್ತು.
ಅವರ ಆದೇಶವನ್ನು ಉಲ್ಲಂಘನೆ ಮಾಡಿ ಲಾಸ್ಟ್ ಮೊನ್ನೆ ಹೋಗಿದ್ದೆ, ರಶ್ಮಿ ಮಹೇಶ್ ಮೇಡಮ್ ಅದಕ್ಕೆ ಹೋಗಿದ್ದೆ. ಅವ್ರಿಗೆ ಹೇಳಿದ್ವಿ ಮೇಡಮ್.